ಬಸವಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಿವಿಧ ಕಡೆ ಮನೆ ಕಳ್ಳತನ ಪ್ರಕರಣಗಳಲ್ಲಿನ ಕೃತ್ಯ ಸ್ಥಳಗಳಿಗೆ ಪೊಲೀಸ್ ಅಧೀಕ್ಷಕರಾದ ಶ್ರೀಮತಿ ಉಮಾ ಪ್ರಶಾಂತ್ ಐಪಿಎಸ್ ರವರು ಭೇಟಿ ನೀಡಿ ಪರಿಶೀಲಿಸಿದರು.
ಒಂದೇ ದಿನ ಸರಳಿ ಕಳ್ಳತನ ಆಗಿದೆಯಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ನಾನು ಈಗ ತಾನೇ ಆ ಕಳ್ಳತನ ಆಗಿರುವ ಮನೆಗಳಿಗೆ ಭೇಟಿ ಮಾಡಿದ್ದೀನಿ. ಸುಮಾರು ಒಂದು 12 ಕಡೆ ಈ ಥರ ಪ್ರಕರಣಗಳಾಗಿರೋದು ಬೆಳಕಿಗೆ ಬಂದಿದೆ. ಬಟ್ ಈ 12 ಮನೆಗಳಲ್ಲಿ ಎಲ್ಲೆಲ್ಲಿ ಲಾಕ್ ಹಾಕಿದ್ದಾರೆ ಆ ಮನೆಗಳಲ್ಲಿ ಕೆಲವ್ರನ್ನ ನೋಡಿದಾಗ, ಒಂದಿಬ್ಬರಿಗೆ ವಿಚಾರಿಸಿದಾಗ ಒಬ್ಬರು 15 ದಿನದಿಂದ ಇರಲಿಲ್ಲ, ಕೆಲವರು 10 ದಿನದಿಂದ ಆಗಿಲ್ಲ. ಮತ್ತು ಅಷ್ಟು ಮನೆಗಳು ಲಾಕ್ಡ್ ಹೌಸಸ್ ಆಗಿರ್ತದೆ. ಅದಲ್ಲದೆ ಈಗ ಈ 12ರಲ್ಲಿ 5ರಿಂದ 6 ಕಡೆ ಅಟೆಂಪ್ಟ್ಸ್ ಆಗಿದೆ, ಒಂದು 5 ಕಡೆ ಕಳ್ಳತನ ಆಗಿದೆ. ಒಂದು ಮನೆ, ಎರಡು ಮನೆಯಲ್ಲಿ 50 ಗ್ರಾಮ್ ಗೋಲ್ಡು ಮತ್ತು ಒಂದು ಸ್ವಲ್ಪ ಬೆಳ್ಳಿ ಹೋಗಿದೆ, ಇನ್ನೊಂದು ಕಡೆ ಒಂದು 10 ಗ್ರಾಮ್ ಹೋಗಿದೆ. ಇಷ್ಟು ಕಡೆ ಆದಮೇಲೆ ನೆಕ್ಸ್ಟು ಒಂದು ಬಸವಪಟ್ಟಣ, ಹೊರಸಾಗರ ಮತ್ತು ಮರಬನಹಳ್ಳಿ, ಅಲ್ಲೂ ಕೂಡ ಒಂದೊಂದು ಮನೆಗಳಲ್ಲಿ ಒಂದು ಕಡೆ ಅಟೆಂಪ್ಟ್ ಆಗಿದೆ, ಒಂದು ಕಡೆ ಕಳ್ಳತನ ಆಗಿದೆ ಹೊರಸಾಗರದಲ್ಲಿ. ಇದಾದ ನಂತರ ಮರಬನಹಳ್ಳಿಯಲ್ಲಿ ಅವರ ಬೈಕ್ ಪತ್ತೆ ಆಗಿದೆ, ಆರೋಪಿಗಳು ಉಪಯೋಗಿಸಿದಂತಹ ಆ ಬೈಕ್ನ ಆಧಾರದ ಮೇಲೆ ಮತ್ತೆ ನಾವು ಮುಂದೆ CCTV ಪರಿಶೀಲನೆ ಮಾಡೋದ, ಬೇರೆದೆಲ್ಲ ಚೆಕ್ ಮಾಡಿಬಿಟ್ಟು ನಾವು ಇದರಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ ಈಗಾಗಲೇ ನಾವು ಒಂದು CPI Santebennur ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡಿದ್ದೇವೆ. ಅವರು ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದಾರೆ. ಆದಷ್ಟು ಬೇಗ ನಾವು ಅದನ್ನು ಟ್ರೇಸ್ ಮಾಡ್ತೀವಿ. ಇದೆಲ್ಲ ಎಲ್ಲ ಸೇರಿ 66 ಗ್ರಾಮ್ ಗೋಲ್ಡ್ ಹೋಗಿದೆ. 60,000 ರೂಪಾಯಿ ಇದುವರೆಗೆ ತಿಳಿದು ಬಂದಂಗೆ 60,000 ರೂಪಾಯಿ ನಗದು ಕಾಣೆಯಾಗಿರೋದು ಕಂಡು ಬರ್ತದೆ. ಎಲ್ಲ ಕಡೆ ಕೆಲವು ಕಡೆ ಏನಾಗ್ತದೆ, ಗಾಡ್ರೇಜ್ ಬೀರ್ದು ಬೀಗ ಮೇಲೆ ಇದೆ, ಕೆಲವು ಕಡೆ ಗಾಡ್ರೇಜ್ ಬೀರನ್ನು ಬ್ರೇಕ್ ಓಪನ್ ಮಾಡಿದ್ದಾರೆ. ಎಲ್ಲ ಲಾಕ್ನ ಮುಂದೆಯಿಂದನೇ ಎಂಟ್ರಿ ಆಗಿದ್ದಾರೆ. ಒಂದೇ ಥರ ಮೋಡಸ್ ಇದೆ ಎಲ್ಲ ಕಡೆ ನೋಡಿದಾಗ. ಸೊ ಹಾಗಾಗಿ ನಾವು ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದೀವಿ. ಯಾರಂತ ಹೇಳಿ ನಾವು ಪತ್ತೆ ಹಚ್ತೇವೆ.
ಮನೆ ಕಳ್ಳತನ ಪ್ರಕರಣಗಳಲ್ಲಿನ ಆರೋಪಿತರ ಪತ್ತೆಗೆ ಅಧಿಕಾರಿಗಳಿಗೆ ಸೂಕ್ತ ಸೂಚನೆಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ಪೊಲೀಸ್ ಉಪವಿಭಾಗದ ಸಹಾಯಕ ಪೊಲೀಸ್ ಅಧೀಕ್ಷಕರಾದ ಶ್ರೀ ಶ್ಯಾಮ್ ವರ್ಗೀಸ್ ರವರು, ಸಂತೆಬೆನ್ನೂರು ವೃತ್ತ ನಿರೀಕ್ಷಕರಾದ ಶ್ರೀ ಲಿಂಗನಗೌಡ ನೇಗಳೂರವರು ಉಪಸ್ಥಿತರಿದ್ದರು.